ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ಮರಿ ಕಲ್ಯಾಣ ಖ್ಯಾತಿಯ ಹಾವೇರಿ ನಗರದಲ್ಲಿ 63 ಪುರಾತನ ಮಠಗಳಿವೆ. ಆ ಮಠದಲ್ಲಿ ಹಾವೇರಿ ಶ್ರೀ ಹುಕ್ಕೇರಿ ಮಠದ ಶಾಖಾ ಮಠವಾದ ನಾಗೇಂದ್ರನಮಟ್ಟಿಯ ಹೊಸಕೇರಿ ಮಠವೂ ಕೂಡ ಒಂದು. ಈ ಮಠದ ಬಗ್ಗೆ ತಮ್ಮಲ್ಲಿ ತಿಳಿಸಬೇಕು ಅಂತ ಹೇಳಿದರೆ, ಸುಮಾರು 300 ವರ್ಷಗಳ ಇತಿಹಾಸ ಉಳಿತಕ್ಕಂಥ ಒಂದು ಪುರಾತನ ಮಠ. ಈ ಮಠದ ಮೂಲ ಕರ್ತೃ ಮನ್ಯರಂಜನ ಪ್ರಣವ ಬಸವಲಿಂಗ ಮಹಾಶಿವಯೋಗಿಗಳವರು. ಪರಮ ಪೂಜ್ಯರು ಹಾವೇರಿ ಶ್ರೀ ಹುಕ್ಕೇರಿ ಮಠದ ಕರ್ತೃವಾಗಿರ್ತಕ್ಕಂಥ ರಾಚೋಟೇಶ್ವರ ಮಹಾಸ್ವಾಮಿಗಳವರ ನಂತರ ಆ ಭವ್ಯ ಪರಂಪರೆಯಲ್ಲಿ ಬರ್ತಕ್ಕಂಥ ಪೂಜ್ಯರು ಬಸವಲಿಂಗ ಮಹಾಶಿವಗಳವರು. ಪರಮ ಪೂಜ್ಯರು ಆಗಿನ ಸಂದರ್ಭದಲ್ಲಿ ಸುಮಾರು ಒಂದು 300 ವರ್ಷಗಳ ಹಿಂದೆ ಈ ಭಾಗದಲ್ಲಿ, ಹಾವೇರಿ ನಗರದಲ್ಲಿ ಇಲ್ಲಿ ಸಂಚಾರ ಮಾಡ್ತಕ್ಕಂಥ ಅನೇಕ ಸಂತ ಮಹಂತರಿಗೆ, ಈ ಭಾಗದಿಂದ ಹಾಯ್ದು ಹೋಗ್ತಕ್ಕಂಥ ಸಂತ ಮಹಂತರಿಗೆ ಇಲ್ಲಿ ಉಳ್ಕೊಳ್ಳಲಿಕ್ಕೆ ಅವರಿಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಇಲ್ಲಿ ಪೂಜೆಗೆ ಅನುಕೂಲ ಆಗಿರಬೇಕು, ಅದರ ಜೊತೆಗೆ ಇಲ್ಲಿ ಅನುಷ್ಠಾನಕ್ಕೂ ಕೂಡ ಅವರಿಗೆ ಅನುಕೂಲ ಆಗಿರ್ತಕ್ಕಂಥ ಒಂದು ಸ್ಥಳ ಬೇಕು ಅಂಥೇಳಿ ಇಲ್ಲಿ 1719ರಲ್ಲಿ ಸಾಧು ಛತ್ರ ಅಂಥೇಳಿ ನಿರ್ಮಾಣ ಮಾಡ್ತಾರೆ. ಅದು ಮುಂದೆ ಪರಮ ಪೂಜ್ಯರು ಇಲ್ಲೇ ಅವ್ರ ಗದ್ದಿಗೆ ಆಗ್ತದೆ. ಅವರ ನಂತರ ಸಿದ್ಧಲಿಂಗ ಮಹಾಸ್ವಾಮಿಗಳು ಅಂತ ಹೇಳಿ ಆ ಪರಂಪರೆಯಲ್ಲಿ ಬರ್ತಾರೆ. ಆ ಪರಮ ಪೂಜ್ಯರ ಗದ್ದಿಯೂ ಕೂಡ ಹೊರಭಾಗದಲ್ಲಿ ಇದೆ. ಇಂಥ ಭವ್ಯ ಪರಂಪರೆ ಉಳಿತಕ್ಕಂತಹ ಈ ಮಠದ ಬಗ್ಗೆ ಹೇಳಬೇಕಾದ್ರೆ ಇಲ್ಲಿ ಪುರಾತನ ಶಿಲಾಶಾಸನ ಕೂಡ ದೊರೆತಿದೆ. ಅದರ ಜೊತೆಗೆ ಹಿಂದುಗಡೆ ಪರಮ ಪೂಜ್ಯ ಬಸವಲಿಂಗ ಮಹಾಶಿವಗಳವರು, ಸಿದ್ಧಲಿಂಗ ಮಹಾಶಿವಗಳವರು, ಮಹಾತಪಸ್ವಿಯಾಗಿರ್ತಕ್ಕಂಥ ಹಾನಗಲ್ಲ ಕುಮಾರ ಶಿವಯೋಗಿಗಳವರ ಜೊತೆಗೆ ಬಲಗೈಯಾಗಿ ನಿಂತು ಈ ವೀರಶೈವ ಲಿಂಗಾಯತ ಸಮಾಜವನ್ನು ಉದ್ಧಾರ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಕುಮಾರ ಶಿವಯೋಗಿಗಳವರ ಜೊತೆಗಿರ್ತಕ್ಕಂಥ ಪರಮ ಪೂಜ್ಯರು ಶಿವಬಸವ ಮಹಾಶಿವಗಳವರು. ಆ ಶಿವಬಸವ ಮಹಾಶಿವಗಳವರು ಕೂಡ ಇಲ್ಲಿ ಅನುಷ್ಠಾನ ಮಾಡಿರ್ತಕ್ಕಂಥ ಗವಿಯನ್ನು ಕೂಡ ತಮಗೆಲ್ಲರಿಗೂ ಕೂಡ ಇವತ್ತಿನ ದಿವಸ ನಾವು ತೋರಿಸಲಿದ್ದೇವೆ. ಇಲ್ಲೇ ಹೊರಗಡೆ ಸಿದ್ಧಲಿಂಗ ಮಹಾಶಿವಗಳವರ ಗದ್ದಿಗೆ ಇದೆ. ಇದು ಸಿದ್ಧಲಿಂಗ ಮಹಾಶಿವಗಳವರ ಗದ್ದಿಗೆ. ಸಿದ್ಧಲಿಂಗ ಮಹಾಶಿವಗಳವರ ಗದ್ದಿಗೆ. ಪರಮ ಪೂಜ್ಯರು ಸಿದ್ಧಲಿಂಗ ಮಹಾಶಿವಗಳವರು ಬಸವಲಿಂಗ ಶಿವಗಳವರ ನಂತರ ಶ್ರೀ ಹುಕ್ಕೇರಿ ಮಠದ ಪರಂಪರೆಯಲ್ಲಿ ಬರ್ತಾರೆ. ಆ ಪರಮ ಪೂಜ್ಯರು ಯಾವ ರೀತಿ ಅವರ ತಪಸ್ಸು ಅನುಷ್ಠಾನದ ಶಕ್ತಿಯಾಗಿತ್ತು ಅಂತ ಹೇಳಿದರೆ, ಪರಮ ಪೂಜ್ಯರು ವಾಕ್ಸಿದ್ಧಿ ಪುರುಷರಾಗಿದ್ದು, ಸಿದ್ಧಲಿಂಗ ಮಹಾಶಿವಗಳವರು ಶ್ರೀ ಹುಕ್ಕೇರಿ ಮಠದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಮ್ಮೆ ಪರಮ ಪೂಜ್ಯ ಶಿವಬಸವ ಮಹಾಶಿವಗಳವರು ಅವರ ಗುರುಗಳಾಗಿರ್ತಕ್ಕಂಥ ಮರುಳು ಸಿದ್ಧ ಶಿವಯೋಗಿಗಳವರ ಜೊತೆಗೆ, ಅಥಣಿ ಮರುಳು ಸಿದ್ಧ ಶಿವಯೋಗಿಗಳವರ ಜೊತೆಗೆ ಸಣ್ಣವರಿದ್ದಂಥ ಸಂದರ್ಭದಲ್ಲಿ ಆ ಹುಕ್ಕೇರಿ ಮಠಕ್ಕೆ ಬಂದಾಗ ಆ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಶಿವಗಳವರು ಆ ವಟುವನ್ನು, ಆ ಮಗುವನ್ನು ಕಂಡು, ನೀನು ಶಿವಬಸವ ಇಲ್ಲೇ ಇರ್ತೀಯನಪ್ಪ ಅಂತೇಳಿ, ಅವರ ಚಿಕ್ಕವರಿದ್ದಾಗ ಕೂಡ ಶಿವಬಸವ ಅಂತ ಅವ್ರ ಹೆಸರಿತ್ತು. ಶಿವಬಸವ ನೀನು ಇಲ್ಲೇ ಇರ್ತೀಯನೋ ಅಂತ ಹೇಳಿ ಕೇಳಿದಂಥ ಸಂದರ್ಭದಲ್ಲಿ ಆ ಪರಮ ಪೂಜ್ಯ ಶಿವಬಸವ ಮಹರ್ಷಿಗಳವರು ಸಣ್ಣವರಿದ್ದಂಥ ಸಂದರ್ಭದಲ್ಲಿ, ಇಲ್ರಿ ನಾನು ನಮ್ಮ ಗುರುಗಳ ಜೊತೆ ಆ ಅಥಣಿಗೆ ಹೊಕ್ಕನೆ ಅಂತ ಹೇಳ್ತಾರ. ಆವಾಗ ವಾಕ್ಸಿದ್ಧಿ ಪುರುಷರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹರ್ಷಿಗಳವರು ಮುಂದೆ ಶಿವಬಸವ ನೀನು ಇಲ್ಲಿಯೇ ಬರತಕ್ಕವನು ಅಂತ ಹೇಳ್ತಾರ. ಆ ರೀತಿಯಾಗಿ ಪರಮ ಪೂಜ್ಯ ಶಿವಬಸವ ಮಹರ್ಷಿಗಳವರು ಸಿದ್ಧಲಿಂಗ ಮಹರ್ಷಿಗಳರ ಒಂದು ಭವ್ಯ ಪರಂಪರೆಯಲ್ಲಿ ಬರ್ತಾರೆ ಅಂತಕ್ಕಂಥ ಇತಿಹಾಸವನ್ನು ನಾವು ಕಾಣ್ತೀವಿ. ಅಂತ ಯಾವ ಮಹರ್ಷಿಗಳವರ ಗದ್ದಿಗೆಯನ್ನು ನಾವು ಇಲ್ಲಿ ಕಾಣ್ಬೋದು. ಅದರ ಜೊತೆಗೆ ಇಲ್ಲೇ ನಾವು ನೋಡ್ಬೋದು ಮಹಾಲಿಂಗ ಸ್ವಾಮಿಗಳವರ ಗದ್ದುಗೆಯನ್ನು ನಾವು ನೋಡ್ಬೋದು. ಮಹಾಲಿಂಗ ಸ್ವಾಮಿಗಳು ಯಾರು ಅಂತ ಹೇಳಿದ್ರೆ ಇವರು ಜಮಖಂಡಿ ಓಲೆ ಮಠದ ಪೂಜ್ಯರಾಗಿದ್ದಾರೆ. ಜಮಖಂಡಿ ಓಲೆ ಮಠದ ಪರಮ ಪೂಜ್ಯ ಮಹಾಲಿಂಗ ಮಹಾಸ್ವಾಮಿಗಳವರು ನಮ್ಮ ಹಾವೇರಿ ಹುಕ್ಕೇರಿ ಮಠದ ಶಿವಲಿಂಗ ಮಹಾಶಿವಗಳವರ ನಂತರ ಆ ಶಿವಲಿಂಗ ಮಹಾಶಿವಗಳವರ ಜೊತೆಗೆ ಇವರು ಅವಿನಾಭಾವ ಸಂಬಂಧವನ್ನು ಹೊಂದಿರ್ತಾರೆ. ಆ ಪೂಜ್ಯರು ಬಸವಲಿಂಗ ಮಹಾಲಿಂಗ ಮಹಾಸ್ವಾಮಿಗಳವರು ಮತ್ತು ಶಿವಲಿಂಗ ಮಹಾಶಿವಗಳವರು ಶಿವಯೋಗ ಮಂದಿರದಲ್ಲಿ ಕೂಡಿ ಅಧ್ಯಯನವನ್ನು ಮಾಡಿರ್ತಕ್ಕಂಥವ್ರು. ಪರಮ ಪೂಜ್ಯರು ಅರಸೀಕೆರೆಯಲ್ಲಿ ಆ ಲಿಂಗೈಕ್ಯರಾದಂಥ ಸಂದರ್ಭದಲ್ಲಿ ಆ ಪರಮ ಪೂಜ್ಯರ ಲಿಂಗ ಶರೀರವನ್ನು ಇದೇ ಹಾವೇರಿಯ ಹೊಸಕೇರಿ ಮಠದಲ್ಲಿ ಅವರ ಗದ್ದುಗೆಯನ್ನು ನಿರ್ಮಾಣ ಮಾಡಲಾಗಿದೆ. ಆ ಪೂಜ್ಯರ ಒಂದು ಗದ್ದುಗೆಯೂ ಕೂಡ ಇಲ್ಲಿ ಇದೆ. ಮೇ 5ನೇ ತಾರೀಕಿನಂದು ಪರಮ ಪೂಜ್ಯರ ಒಂದು ಸ್ಮರಣೋತ್ಸವ ಜಯಂತಿಯನ್ನು ಕೂಡ ನಾವು ಇಲ್ಲಿ ಆಚರಣೆಯನ್ನು ಮಾಡ್ತಾ ಬಂದಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಶಿವಬಸವ ಮಹರ್ಷಿಗಳವರು ಅನುಷ್ಠಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಠ ಇತ್ತು ಅಂತ ಹೇಳಿದ್ರೆ, ಇಲ್ಲಿ ಸುಮಾರು ಪತ್ರಿ ಗಿಡಗಳು, ಆಮೇಲೆ ಅಸಂಖ್ಯಾತ ಇಲ್ಲಿ ಪುಷ್ಪ ಮತ್ತು ಪವಿತ್ರವಾಗಿರ್ತಕ್ಕಂಥ ಪತ್ರಿ ಗಿಡ ಆಗಿರ್ಬೋದು, ಇನ್ನೂ ಅನೇಕ ಸುಗಂಧಯುಕ್ತವಾಗಿರ್ತಕ್ಕಂಥ ಪುಷ್ಪಗಳು ಇಲ್ಲಿ ಇದ್ವು ಅಂತಕ್ಕಂಥದ್ದನ್ನು ನಾವು ಇತಿಹಾಸದಲ್ಲಿ ಓದ್ತೇವೆ. ಅದೇ ತನ್ನಾಗಿ ನಾವೀಗ ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇಲ್ಲೆಲ್ಲ ಹೊಸದಾಗಿ ಒಂದು ಬಿಲ್ವ ವೃಕ್ಷಗಳನ್ನು ಇಲ್ಲಿ ಮಹಾಲಿಂಗ ವೃಕ್ಷ ಅಂತೇಳಿ ತೇಲಸಂಗದ ಪರಮ ಪೂಜ್ಯರಾಗಿರ್ಬೋದು, ನಮ್ಮ ಸದಾಶಿವ ಮಹಾಸ್ವಾಮಿಗಳವರು ಆಗಿರ್ಬೋದು, ಮತ್ತು ಅಕ್ಕಿಯಾಲೂರು ಪರಮ ಪೂಜ್ಯರು, ಮಾದನ ಹಿಪ್ಪರಿಗೆಯ ಪರಮ ಪೂಜ್ಯರು, ಜಮಖಂಡಿಯ ಪರಮ ಪೂಜ್ಯರು, ಹೀಗೆ ಅನೇಕ ಪೂಜ್ಯರು ಈ ಮಠದ ಒಂದು ಗದ್ದಿಗೆ ದರ್ಶನಕ್ಕಾಗಿ ಬಂದಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಆ ಪರಮ ಪೂಜ್ಯರಿಂದ ಒಂದೊಂದು ಸಸಿಯನ್ನು ನಡೆಸ್ತಕ್ಕಂಥ ಒಂದು ಸೇವೆಯನ್ನು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯ ಶಿವಬಸವ ಮಹರ್ಷಿಗಳವರು ಅನುಷ್ಠಾನ ಮಾಡಿರ್ತಕ್ಕಂಥ ಒಂದು ಗವಿಯನ್ನು ಕೂಡ ನಾವು ಹಿಂದೆ ನೋಡ್ಬೋದು. ಇಲ್ಲೇ ಇರ್ತಕ್ಕಂಥದ್ದು ಏನೈತಿ, ಇದು ಪೂಜ್ಯ ಬಸವಲಿಂಗ ಮಹರ್ಷಿಗಳವರು ಆದಿಯಾಗಿ ಎಲ್ಲ ಪರಮ ಪೂಜ್ಯರು ಇರ್ತಕ್ಕಂಥ ಸಂದರ್ಭದಲ್ಲಿ ಪುರಾತನವಾಗಿರ್ತಕ್ಕಂಥ ಬಾವಿ ಇದಾಗಿತ್ತು.
ಇಲ್ಲಿ ಪರಮ ಪೂಜ್ಯರು ಇದೇ ನೀರನ್ನು ಉಪಯೋಗ ಮಾಡಿ ಪೂಜೆಗೆ ಮತ್ತು ಅವರ ಸ್ನಾನಕ್ಕೆ ಬಳಸ್ತಿದ್ರು ಅಂತಕ್ಕಂಥ ಮಾತನ್ನು ಕೂಡ ನಾವು ಇತಿಹಾಸದಲ್ಲಿ ಓದ್ತೇವೆ.
ಸ್ಟಾರ್ಟ್.
ಶರಣ ಬಂಧುಗಳೇ, ಈ ಹೊಸಕೇರಿ ಮಠದ ಅಭಿವೃದ್ಧಿ ಕಾರ್ಯವನ್ನ ಮತ್ತು ಇಲ್ಲೇ ಪತ್ರಿ ಗಿಡಗಳನ್ನ, ಪುಷ್ಪದ ಒಂದು ಸುಗಂಧಯುಕ್ತ ಪುಷ್ಪದ ಗಿಡಗಳನ್ನ ನಡೆಸ್ತಕ್ಕಂಥ ಕಾರ್ಯವನ್ನ ರಾಜಯೋಗಿ ಶಿವಬಸವ ಸೇವಾ ಸಮಿತಿಯ, ರಾಜಯೋಗಿ ಶಿವಬಸವ ಸೇವಾ ಸಮಿತಿಯ ಸರ್ವ ಸದಸ್ಯರು ಕೂಡ ಪ್ರತಿನಿತ್ಯ ನಾವು ನಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿ ಬಂದು ಪ್ರತಿನಿತ್ಯ ಸುಮಾರು 2 ತಾಸುಗಳವರೆಗೆ ಇಲ್ಲಿ ಸ್ವಚ್ಛ ಮಾಡತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅದರ ಜೊತೆಗೆ ಇಲ್ಲ ಪುಷ್ಪಗಳಿಗೆ, ಇದು ಪತ್ರಿ ಗಿಡಗಳಿಗೆ ನೀರನ್ನು ಉಣಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಅದೇ ತರನಾಗಿ ಪರಿಸರ ದಿನಾಚರಣೆಯ ಸಂದರ್ಭದಲ್ಲಿ ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರು ಇಲ್ಲಿ ಅನೇಕ ಒಂದು ಗಿಡಗಳನ್ನ, ಸಸಿಗಳನ್ನ ನೆಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೂ ಅನೇಕ ಪರಮ ಪೂಜ್ಯರು ಕೂಡ ಇಲ್ಲಿ ದಯಮಾಡಿಸಿದಂಥ ಸಂದರ್ಭದಲ್ಲಿ ಇಲ್ಲಿ ತೆಂಗಿನ ಸಸಿಯನ್ನ ಮತ್ತು ಪತ್ರಿ ಗಿಡವನ್ನ ಎಲ್ಲವೂ ಕೂಡ ಇಲ್ಲಿ ನೆಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಾವು ನೋಡ್ಬೋದು. ಇಲ್ಲಿ ಏನೈತಿ ಅಂತ ಹೇಳಿದ್ರೆ, ಇದು ಹಿಂದಿನ ಕಾಲದಲ್ಲಿ ಪರಮ ಪೂಜ್ಯ ಬಸವಲಿಂಗ ಮಹಾಶಿವಗಳವರ ಆದಿಯಾಗಿ ಶಿವಬಸವ ಮಹಾಸ್ವಾಮಿಗಳು, ಶಿವಲಿಂಗ ಮಹಾಸ್ವಾಮಿಗಳು, ಅವರ ಹಿಂದಿರ್ತಕ್ಕಂಥ ಪರಮ ಪೂಜ್ಯರು ಎಲ್ಲರೂ ಕೂಡ ಇಲ್ಲಿ ಎಲ್ಲಾ ಪರಮ ಪೂಜ್ಯರು ಕೂಡ ಇಲ್ಲಿ ತಾವು ಒಳಗಡೆ ನೋಡಿದ್ರೆ ಗೊತ್ತಾಗ್ತದೆ, ಇದು ಪೂಜಾ ಕೋಣೆಯಾಗಿತ್ತು. ಆ ಪರಮ ಪೂಜ್ಯರ ಆಗಿನ ಸಂದರ್ಭದಲ್ಲಿ ಉಪಯೋಗ ಮಾಡತಕ್ಕಂಥ ಪೂಜಾ ಕೋಣೆಯಾಗಿತ್ತು. ಇದು ಈಗ ಶಿಥಿಲಾವಸ್ಥೆಯಲ್ಲಿ ಇದ್ದು, ಇದನ್ನ ನಾವು ರಾಜಯೋಗಿ ಶಿವಬಸವ ಸೇವಾ ಸಮಿತಿ, ಹುಕ್ಕೇರಿ ಮಠದ ಸದ್ಭಕ್ತರು, ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರು ಎಲ್ಲರೂ ಸೇರಿ ಇದನ್ನ ಒಂದು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಒಂದು ಸತ್ಯ ಸಂಕಲ್ಪವನ್ನು ನಮ್ಮ ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರು ಹೊಂದಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆಲ್ಲ ಒಂದು ಹೊಸ ರೂಪವನ್ನು, ಹಳೆಯದರ ಜೊತೆಗೆ ಹೊಸ ರೂಪವನ್ನು ಕೊಡಬೇಕು ಅಂತಕ್ಕಂಥ ಒಂದು ಸತ್ಯ ಸಂಕಲ್ಪವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪರಮ ಪೂಜ್ಯರ ಒಂದು ಸತ್ಯ ಸಂಕಲ್ಪದಂತೆ ಈ ಮಠದ ಒಂದು ಗವಿಯನ್ನು ಕೂಡ ಪುನರ್ನಿರ್ಮಾಣ ಮಾಡಬೇಕು. ಇಲ್ಲಿ ಪರಮ ಪೂಜ್ಯರಿಗೆ ಮತ್ತೆ ಅನುಷ್ಠಾನ ಮಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಪೂಜಾ ಮಂದಿರವನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಸತ್ಯ ಸಂಕಲ್ಪವನ್ನು ಮಾಡಲಾಗಿದೆ. ಹಾಗಾಗಿ ಅನೇಕ ಸದ್ಭಕ್ತರು ಕೂಡ ಇದಕ್ಕೆಲ್ಲರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ದೇಣಿಗೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇದನ್ನು ತಾವು ನೋಡ್ಬೋದು. ಇದು ಹಳೆಯ ಗವಿ. ಇಲ್ಲಿ ಶಿವಬಸವ ಮಹಾಶಿವಗಳವರು ಸುಮಾರು 3 ತಿಂಗಳ ಕಾಲ ಅನುಷ್ಠಾನವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಇತಿಹಾಸದಲ್ಲಿ ನೋಡಿರ್ತೇವೆ. ಗವಿಯನ್ನು ತಾವು ಒಳಗಿಂದ ನೋಡಬಹುದು.
ತಡ್ರಿ, ಅವ್ರು ಮಾತಾಡೋದು. ಇದು ಶಿವಬಸವ ಮಹಾಶಿವಗಳವರು 3 ತಿಂಗಳ ಕಾಲ ಅನುಷ್ಠಾನ ಮಾಡಿರ್ತಕ್ಕಂಥ ಗದ್ದುಗೆ. ಇದರದ್ದು ಕೂಡ ಈಗ ಪುನರ್ ನಿರ್ಮಾಣ ಆಗಬೇಕಾಗಿದೆ. ಇದು ಶಿಥಿಲಾವಸ್ಥೆಯಲ್ಲಿದ್ದು ಇದನ್ನು ಮತ್ತೆ ನವೀಕೃತಗೊಳಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಲಾಗಿದೆ. ಇದಕ್ಕೆ ಸುಮಾರು ಅನೇಕ ಸದ್ಭಕ್ತರು, ಶ್ರೀಮಠದ ಸದ್ಭಕ್ತರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಸದ್ಭಕ್ತರು ಈಗಾಗಲೇ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ದೇಣಿಗೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಸಂಕಲ್ಪವನ್ನು ಕೂಡ ಮಾಡಿದ್ದಾರೆ, ವಾಗ್ದಾನವನ್ನು ಕೂಡ ಮಾಡಿದ್ದಾರೆ. ಇದರ ಜೊತೆಗೆ ಇದು ಸಂಪೂರ್ಣ ಇಲ್ಲಿ ಪತ್ರಿವನ ಮತ್ತೆ ಹೊಸದಾಗಿ ಇಲ್ಲಿ ಪತ್ರಿವನ ಆಗಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಕೂಡ ಮಾಡಲಾಗಿದೆ. ಈಗ ಅನೇಕ ಸಸಿಗಳನ್ನು ಇಲ್ಲಿ ನೆಡಬೇಕು. ಇದು ಪೂರ ಮತ್ತೆ ಯಾವ ರೀತಿಯಾಗಿ ಮೊದಲಿತ್ತು ಅದೇ ರೀತಿಯಾಗಿ ಆಗಬೇಕು ಅನ್ನತಕ್ಕಂಥ ಒಂದು ಸಂಕಲ್ಪವನ್ನು ಕೂಡ ಮಾಡಲಾಗಿದೆ. ಶಿಲಾ
ಸ್ಟಾರ್ಟ್.
ತಾವು ಇಲ್ಲಿ ಕಾಣತಕ್ಕಂಥದ್ದು ಏನೈತಿ, ಇದು ಈ ಮಠಕ್ಕೆ ಸಂಬಂಧಪಟ್ಟಂಥ ಶಿಲಾಶಾಸನ ನಮಗೆ ಸಿಕ್ಕಿದ ಪ್ರಕಾರ ಇದು ಶ್ರೀ ಹುಕ್ಕೇರಿ ಮಠದ ಶಾಖಾ ಹೊಸಕೇರಿ ಮಠದ ಶಿಲಾಶಾಸನ ಆಗಿದ್ದು, ಇದರಲ್ಲಿ 1719ರಲ್ಲಿ ಈ ಒಂದು ಮಠದ ನಿರ್ಮಾಣ ಆಗಿದೆ. ಇಲ್ಲಿ ಬಸವಲಿಂಗ ಮಹಾಶಿವಗಳವರು ಈ ಭಾಗದಲ್ಲಿ ಸಂಚಾರ ಮಾಡ್ತಕ್ಕಂಥ ಸಾಧು ಸತ್ಪುರುಷರಿಗೆ ಉಳ್ಕೊಳ್ಳಿಕ್ಕೆ ಅನುಕೂಲವನ್ನು ಮಾಡಿರ್ತಕ್ಕಂಥ ಸಾಧು ಛತ್ರ ಅಂತಕ್ಕಂಥದ್ದನ್ನು ನಾವು ಇದರಲ್ಲಿ ಕಾಣ್ಬೋದು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಹಾವೇರಿ ನಗರದ ಮರಿ ಕಲ್ಯಾಣ ಖ್ಯಾತಿ ಹಾವೇರಿ ನಗರದ ಶ್ರೀ ಹುಕ್ಕೇರಿ ಮಠದ ಶಾಖಾ ಹೊಸಕೇರಿ ಮಠದ ವಿವರಣೆಯನ್ನು ತಮಗೆಲ್ಲರೂ ಕೂಡ ಇವತ್ತು ದರ್ಶನವನ್ನು ಮಾಡಿಸ್ಲಿಕ್ಕೆ ಕಾರಣ, ಇವತ್ತು ವಿಶೇಷವಾಗಿ ಪರಮ ಪೂಜ್ಯ ಬಸವಲಿಂಗ ಮಹಾಶಿವಗಳವರ ಹಾಗೂ ಸಿದ್ಧಲಿಂಗ ಮಹಾಶಿವಗಳವರ ಇವತ್ತಿನ ದಿವಸ ಪುಣ್ಯ ಸ್ಮರಣೋತ್ಸವ ಮತ್ತು ಕಾರ್ತಿಕ ದೀಪೋತ್ಸವವನ್ನು ಕೂಡ ಇವತ್ತು ಜರುಗಲಿದೆ. ಅದರ ಜೊತೆಗೆ ವಿಶೇಷವಾಗಿ ಪರಮ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಸದಾಸ್ವಾಮಿಗಳವರ 15ನೇ ವರ್ಧಂತಿ ಪರಮ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳವರ 15ನೇ ಪಟ್ಟಾಧಿಕಾರದ 15ನೇ ವರ್ಷದ ವರ್ಧಂತಿಯ ಒಂದು ವಿಶೇಷವಾದ ಸಂದರ್ಭದಲ್ಲಿ ಪರಮ ಪೂಜ್ಯರ ಬೆಳ್ಳಿ ತುಲಾಭಾರದಕ್ಕಿಂತ ಮೊದಲು ರುದ್ರಾಕ್ಷಿ ತುಲಾಭಾರವನ್ನು ಅದು ಹಾವೇರಿ ನಗರದ ಹೊಸಕೇರಿ ಮಠದಲ್ಲಿ ನೆರವೇರಬೇಕು ಅಂತಕ್ಕಂಥ ಸಂಕಲ್ಪವನ್ನು ಎಲ್ಲ ಸದ್ಭಕ್ತರು ಹೊಂದಿ ಹಾವೇರಿ ನಗರದ ನಾಗೇಂದ್ರ ಮಠಿಯ ಹೊಸಕೇರಿ ಮಠದಲ್ಲಿ ಇವತ್ತ ಕಾರ್ತಿಕೋತ್ಸವ ಮತ್ತು ಅದರ ಜೊತೆಗೆ ಪರಮ ಪೂಜ್ಯರ ರುದ್ರಾಕ್ಷಿ ತುಲಾಭಾರ ಇಂದು ಸಂಜೆ ಜರುಗಲಿದೆ.
ಸ್ಟಾರ್ಟ್.
ಕಾರಣ ಎಲ್ಲ ಸದ್ಭಕ್ತರು ಕೂಡ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪರಮ ಪೂಜ್ಯರ ಒಂದು ತನು ಮನ ಧನಗಳಿಂದ ಪರಮ ಪೂಜ್ಯರ ಸೇವೆಯನ್ನು ಮಾಡಿ ಎಲ್ಲರೂ ಕೂಡ ಪರಮ ಪೂಜ್ಯರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ನಡು ನಡು ಇದು ಗಿಜಿ ಗಿಜಿ ಮಾತಾಡ.